ಒಂದು ನಾಡ ಹಬ್ಬ ಇದ್ದಂಗೆ. ಇದಕ್ಕೆ ಜಾತಿ ಭೇದ ಏನೂ ಇಲ್ಲ. ಸಹಕಾರಿ ಅಂದ್ರೆ ಅದ್ರಲ್ಲಿ ಜಾತಿ ಭೇದನೇ ಇಲ್ಲ, ಒಂದು ಹೆಣ್ಣು ಒಂದು ಗಂಡು ಅಷ್ಟೇ. ಅದಕ್ಕೆ ಈ ಒಂದು ಉದ್ಘಾಟನಾಕಾರರಾದಂಥ ಅಭಿವೃದ್ಧಿಯ ಅಧಿಕಾರರು ಹಾಗೂ ಒಬ್ಬ ನಿಷ್ಠಾವಂತ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೇ, ನಮ್ಮ ಸ್ನೇಹಿತರು, ಆಗ ನಮ್ಮ ಜೊತೆಯಲ್ಲಿ ನಿರ್ದೇಶಕರಾಗಿರತಕ್ಕಂಥ ರಘುಪತಿ ರೆಡ್ಡಿ ಅವರೇ, ಶಿವಣ್ಣವರೇ, ಮಂಜಣ್ಣವರೇ, ಉಪಾಧ್ಯಕ್ಷರಾದಂಥ ಬೈರೇಗೌಡ್ರೆ, ರಾಜೇಂದ್ರ ಗೌಡ್ರು ಮೊದಲಿಂದ ಪರಿಚಯಸ್ಥರವರು, ನಮ್ಮ ನಿರ್ದೇಶಕರಾದಂಥ ಅರುಣಮ್ಮನವರೇ, ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳೇ, ಹಾಗೂ ಮುಂದೆ ಕೂತಿರತಕ್ಕಂಥ ಕಾರ್ಯದರ್ಶಿಗಳು, ಅಧ್ಯಕ್ಷಗಳು, ಎಲ್ಲ ಪತ್ರಕರ್ತರೇ, ಈ ದಿವಸ ಸಪ್ತಾಹ ಶುರು ಆಗಿ ಮೂರನೇ ದಿವಸ Kolar, Bangarapet, ಇವತ್ತು Mulbagal. ಇನ್ನೂ 4 ದಿವಸ ಐತೆ, ಇನ್ನು ಬೇರೆ ತಾಲೂಕುಗಳೆಲ್ಲ ಮಾಡಬೇಕು. DC bank ಬಗ್ಗೆ ಹೇಳ್ತಾ ಇದ್ರು. VSSN ಸೊಸೈಟಿಗಳವ್ರು ಯಾರಾದ್ರೂ ಇದ್ರೆ ಇಲ್ಲಿ, ನಾನು ಕೂಡ 10 ವರ್ಷ ಅಧ್ಯಕ್ಷ ಉಪಾಧ್ಯಕ್ಷನ ಕೆಲಸ ಮಾಡಿರೋನು. 18 ಕೋಟಿ ಸಾಲ ಕೊಡಿಸ್ದೆ. ಒಂದ್ ತಿಂಗಳಿಗೆ 25 ಲಕ್ಷ ವಸೂಲಿ ಆಗ್ತಾ ಇತ್ತು. ಯಾವಾಗ ವಿಧಾನಸಭಾ ಚುನಾವಣೆ ಆಯ್ತೋ ಹೆಣ್ಮಕ್ಳು ಯಾರೂ ಕಟ್ತಾ ಇಲ್ಲ. ಅದಕ್ಕೆ ಮೊದಲು ಪ್ರಾಮಾಣಿಕವಾಗಿ ದುಡ್ಡು ಕಟ್ತಾ ಇದ್ದವ್ರು ಅವರೇನೆ. KCC ಸಾಲಗಳು ಕೂಡ ರಿನ್ಯೂವಲ್ ಆಗ್ತಾ ಇಲ್ಲ. ಆ ಚುನಾವಣೆಯಲ್ಲಿ ಏನ್ ಮಾಡ್ಬಿಟ್ರು, ವೇಮಗಲ್ನಲ್ಲಿ Siddaramaiah ನವರು ಹೆಣ್ಣು ಮಕ್ಕಳದ್ದು ಒಂದು ಮೀಟಿಂಗ್ ಕರೆದು ನಾನು ಹೋಗಿದ್ದೆ. ಲಕ್ಷಾಂತರ ಜನ ಬಂದಿದ್ರು. ಸಾಲ ಮನ್ನಾ ಮಾಡ್ತೀನಿ ಅಂತ ಹೆಣ್ಮಕ್ಳದ್ದು ಹೇಳ್ಬಿಟ್ರು. ಹಳ್ಳಿಗಳಲ್ಲಿ ಹೋದ್ರೆ ಅದನ್ನೇ ಗಲಾಟೆ ಮಾಡ್ತಾರೆ. Siddaramaiah ಹೇಳಿದಾರೆ, ನಾ ಕಟ್ಟಲ್ಲ. ಈಗ ಸಾಲ ಕೊಡ್ಬೇಕು ಅಂದ್ರೆ DC ಬ್ಯಾಂಕಲ್ಲಿ ದುಡ್ಡಿಲ್ಲ. ಈಗ ಸುಮಾರು 11-12 ತಿಂಗಳಾಯ್ತು DC bank ಆಡಳಿತ ಮಂಡಳಿ ಹೋಗಿ. ಅವತ್ತಿಂದ ಈಚೆ ಇವ್ರು ದುಡ್ಡು ಕೊಡ್ತಾನೂ ಇಲ್ಲ, ಇಲ್ಲ ಇಲ್ಲಿ ಯಾರಿಗಾನು Mulbagal ತಾಲೂಕಲ್ಲಿ ಬಂದೈತೆ ಏನೋ ನಮಗ್ ಗೊತ್ತಿಲ್ಲ. ಇನ್ನ ಸರಿ ಹೋಗ್ಬೇಕಾದ್ರೆ ಒಂದು ಏನಾದ್ರೂ ಒಂದು ಅಡಿಗೆ ಕೆಡಿಸ್ಬೇಕಾದ್ರೆ 5 ನಿಮಿಷ, ತಿರುಗಿ ಅದನ್ನ ಸರಿ ಮಾಡ್ಬೇಕಾದ್ರೆ ವರ್ಷಗಳು ಬೇಕು. ನನ್ಗೆ ಯಾರೋ ಒಬ್ಬ ಅಧಿಕಾರಿಗಳು ಹೇಳಿದ್ರು, ಅಲ್ಲೇ ಕೆಲಸ ಮಾಡೋರು, ಅಣ್ಣ ಈಗ ಆಡಳಿತ ಮಂಡಳಿ ಬಂದ್ರು ಇನ್ನು 10 ವರ್ಷ ಬೇಕು ಅದನ್ನ ರೆಡಿ ಮಾಡಕ್ಕೆ ಅಂತ ಹೇಳ್ತಾರೆ.
ಯಾರೋ ಇಟ್ಟಿರೋ FD ದುಡ್ಡುಗಳು ತಗೊಳಕ್ ದುಡ್ಡಿಲ್ಲ ಅಲ್ಲಿ, ಆ ಪರಿಸ್ಥಿತಿಯಲ್ಲಿ ಹೋಗ್ತದೆ. ಯಾಕಂದ್ರೆ ಹಾಲು ಬಿಟ್ಟು ಹಾಲ್ದು ದುಡ್ಡು ತಿಂಗಳಿಗೆ 2,000 ಬಿಟ್ರೆ ಹೆಣ್ಣು ಮಕ್ಳಿಗೆ ಸಾಲ ಸಿಗ್ತದಂತ ಒಂದು ಬ್ಯಾಂಕ್ ಅಂದ್ರೆ DC bank. ಇವತ್ತದು ಆ ಮಟ್ಟ ಹೊರಟೋಗೈತೆ, ರೇಷ್ಮೆ ಹೋಯ್ತು, ಈಗಿರೋದು ಹಾಲು ಒಂದೇನೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳವರು ಇಲ್ಲಿ ಸೂಪರ್ವೈಸರ್ಗಳು ಎಲ್ಲ ಇದ್ದೀರಾ. ಯಾವುದೇ ಕಾರಣಕ್ಕೂ ಸಂಘಗಳು ಲಾಸ್ ಆಗೋದಕ್ಕೆ ಬಿಡಬೇಡ್ರಿ. ನಾನು ಮೊನ್ನೆ ಕೂಡ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದೆ ಆ ಮಾತು. ಯಾವ ಡೈರಿ ಸಾಲ ಲಾಸ್ ಆಗೈತೆ ಅಂತ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದ್ರೆ ನೀವು ತಿಂಗಳು ತಿಂಗಳು ಜಮಾ ಖರ್ಚು ಕೊಡ್ತೀರಿ, ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ. ಆ ಸಂಘಗಳು ಮುಚ್ಚೋ ಅಂತ ಪರಿಸ್ಥಿತಿಗೆ ಹೋಗೋದು ಬೇಡ. ಸಂಘಗಳು ಚೆನ್ನಾಗಿದ್ರೆ ಇನ್ನೂ ಒಂದಷ್ಟು ಜನ ಸಹಕಾರಿಗಳು ಮಾಡ್ಬೋದು ನೀವು. ಇವತ್ತು ಇಲ್ಲಿ ಓದಿರೋರು ಇದ್ರಿ, ಓದದೇ ಇರೋರು ಇದ್ರಿ. ಇವತ್ತು ನೀವು ಹೋಗಿ ATM ಅಲ್ಲಿ ದುಡ್ಡು ಡ್ರಾ ಮಾಡೋಷ್ಟು ತಿಳುವಳಿಕೆ ನಿಮಗೆ ಬಂದೈತೆ. ಇನ್ನು ಇರೋ ಜನಗಳಿಗೆಲ್ಲ ನೀವು ತಿಳಿಸ್ಬೇಕು. ಅವ್ರನ್ನ ಆ ಸಂಘದಲ್ಲಿ ಸದಸ್ಯರಾಗಿ ಮಾಡ್ಕೊಡ್ರಿ, ಅಕೌಂಟ್ ಓಪನ್ ಮಾಡಿ ಅವ್ರಿಗೊಂದು ಹಸು ಕಟ್ಕೊಡ್ರಿ. ಅವ್ರ ಹಾಲು ಹಾಕಿದ್ರೆ ಅವ್ರ ಕುಟುಂಬಸ್ಥರೆಲ್ಲನೂ ಜೀವನಾನು ಮಾಡ್ತಾರೆ, ಅವ್ರು ಸಹಕಾರಿಗಳು ಆಗ್ತಾರೆ. ಇದ್ರ ಉದ್ದೇಶನೂ ಅಷ್ಟೇ, ಕಟ್ಟ ಕಡೆಯ ಒಬ್ಬ ವ್ಯಕ್ತಿನ ಕೂಡ ಸಹಕಾರಿ ಮಾಡ್ಬೇಕು ನಾವು. ಅವನ್ ತಿಳುವಳಿಕೆ ಬರಬೇಕು. ಎಲ್ರಿಗೂ ತಿಳುವಳಿಕೆ ಬಂದಾಗ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ಇದ್ರ ಉದ್ದೇಶನೇ ಸಪ್ತಾಹ ಅನ್ನೋದು. ಆಮೇಲೆ ಮುಳುಬಾಗಲ್ದು ನಿಮ್ಗೊಂದು ಹಾಲು ಉತ್ಪಾದಕರು ಇವಾಗ ಹೇಳ್ತಾ ಇದ್ದೀನಿ. ಮೊನ್ನೆ ಒಂದು ತರಬೇತಿ ಮಾಡೋಣ ಅಂತ ನಮ್ಮ ಸ್ನೇಹಿತರಿಗೂ ಹೇಳಿದೆ. ನಾನು DM phone ಮಾಡಿದೆ, ನಾನು 2-3 ಕಡೆ ಮಾಡಿದೆ, ನೀವು ಡೇಟ್ ಕೊಡಲಿಲ್ಲ. ನಮ್ಮ ಕಡೆಯಿಂದ ನೀವು ಶಿಕ್ಷಣ ನಿಧಿ ಕೊಡ್ತೀರಿ, ಒಳ್ಳೆ ಉಪಾಧ್ಯಾಯರನ್ನ ಕರೆಸಿ. ನಿಮ್ಗೆ ಇವತ್ತೇನಾಗೈತೆ ಅಂದ್ರೆ ಬೈಲ ಒಂದ್ಸರಿ ಇಲ್ಲ, ವರ್ಷ ವರ್ಷ ಬದಲಾವಣೆ ಆಗ್ತದೆ. ಈಗ GBM 3 GBM ಬರಬೇಕು ಅಂತ ಒಂದಿತ್ತು ಹಿಂದ್ಗಡೆ, ಇವತ್ತು 2ಕ್ಕೆ ಬಂದ್ರೆ ಸಾಕು ಅಂತಾರೆ. ಇನ್ನು ಏನೋ ಕೋರ್ಟಲ್ಲಿ ಒಂದು ಐತಂತೆ, ಅದಾಗ್ ಬಂದ್ರೆ GBM ಬರ್ದೇ ಇದ್ರು ನಡೀತದೆ ಅಂತ ಹೇಳ್ತಾರೆ. ಇನ್ನು 3 ಜನ ಗೌರ್ಮೆಂಟ್ ಇಂದ 3 ಸದಸ್ಯರನ್ನ ನಿರ್ದೇಶಕರನ್ನ ಆ ಸಂಘಕ್ಕೆ ಕೊಡ್ತಾರೆ ಅಂತ ಒಂದು ಇದು. ಅದಾದ ಆಮೇಲೆ ನೋಡೋಣ, ಅದು ಬಂದ್ಮೇಲೆ ನೆಕ್ಸ್ಟ್ ಡಿಸೆಂಬರ್ ಅಲ್ಲಿ ನಮ್ಮ DM ಅವರು ನಮ್ಗೆ ಏನಾದ್ರೂ ಒಂದು ಡೇಟ್ ಕೊಟ್ರೆ ನಿಮ್ಗೊಂದು ತರಬೇತಿ ಮಾಡ್ಸೋಣ. ನಮ್ಮ MLA ಅವ್ರನ್ನು ಕರ್ಸೋಣ, ಒಂದು 10 ನಿಮಿಷ ಇದ್ದು ಹೋಗ್ಲಿ. ಇದೊಂದು ಮಾಡಕ್ ನಮ್ಗೊಂದು ಅವಕಾಶ ಮಾಡಿಕೊಡ್ರಿ. ನಮ್ಮ ಕಡೆಯಿಂದ ಏನಾಗ್ತದೋ ಯೂನಿಯನ್ನಿಂದ, ಡಿಸ್ಟಿಕ್ ಯೂನಿಯನ್ನಿಂದ. ನಾವು ಅದೆಲ್ಲ ಮಾಡೋಕೆ ರೆಡಿ ಇದ್ದೀವಿ. ನೀವು ನಮ್ಗೆ ಜಾಗ ಕೊಡಬೇಕು, ಡೇಟ್ ಕೊಡಬೇಕು. ಅದು ಆಗ್ತಾ ಇಲ್ಲ. ದಯವಿಟ್ಟು ಇನ್ನು ಅದು ಆಗೋದು ಬೇಡ. ಇವತ್ತು ನಿಮ್ಮ ಮಾಜಿ ಡೈರೆಕ್ಟರ್ನು ಕೇಳ್ಕೊಳ್ರಿ, ಅವ್ರನ್ನ ಕೇಳೇ ಡೇಟ್ ಕೊಡ್ರಿ. ಇವತ್ತು ಮಾಜಿನೇ ಅವರೆಲ್ಲನೂ. ತಿರ್ಗಿ ಅವರಿನ್ನ ಚುನಾವಣೆಯಲ್ಲಿ ಗೆದ್ದು ಬರೋವರೆಗೂ ಅವರೇನು ಹಾಲಿ ಅಲ್ಲ. ಇವತ್ತೆಲ್ಲ ನಿಮ್ಮ ಅಡ್ಮಿನಿಸ್ಟ್ರೇಟ್ರು ನಿಮ್ಮ ಕೈಲೇ ಐತೆ ಎಲ್ಲಾನು. ಡೇಟ್ ಕೊಡ್ರಿ. ನೀವು ಶಿಕ್ಷಣ ನಿಧಿ ಕೊಡ್ತೀರಿ, ಅದೇ ಉದ್ದೇಶಕ್ಕೇ ಕೊಡೋದು ನೀವು. ನಾವು ಆ ದುಡ್ಡಲ್ಲೇ ನಾವು ನಿಮ್ಗೆಲ್ಲ ತರಬೇತಿಗಳು ಕೊಡ್ತೀವಿ, ತಿಳುವಳಿಕೆ ಬರ್ತದೆ, ದಯವಿಟ್ಟು ಮಾಡ್ರಿ ಅದನ್ನ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ನಮ್ಗೊಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿ.